ಸಿಗಲ್ಲ ಅಂತ ನಿಜಾನ ಸರ್ ಅದು? ನಿಮ್ಮ ಸರ್ವೆಗಳು ಏನ್ ಹೇಳ್ತಿದೆ ಸರ್?
ನೋಡಪ್ಪ, ನಾನು ಸರ್ವೆ ಬಗ್ಗೆ ವೈಯಕ್ತಿಕವಾಗಿ D K Shivakumar, I don't believe in surveys personally. ಯಾಕೆಂದ್ರೆ survey sample size is not so what I look at. ನಾ ಸರ್ವೆ ಮಾಡಿಸಿದ್ರೆ ಮಿನಿಮಮ್ ಒಂದೊಂದು ಕ್ಷೇತ್ರದಲ್ಲಿ ಫಿಫ್ಟಿ ತೌಸಂಡ್ ಸ್ಯಾಂಪಲ್ ಸೈಜ್ ಇರ್ತದೆ. ಅದ್ರ ಮೇಲೆ ನಾನು ಲೆಕ್ಕ ಹಾಕ್ತೀನಿ. ಈಗ ಬೇರೆ ಸರ್ವೆಗಳೆಲ್ಲ ನಾಲ್ಕು ಸಾವಿರ ಐದು ಸಾವಿರ ಸ್ಯಾಂಪಲ್ ಸೈಜ್ ಇರ್ತಾರೆ. ಅದರಿಂದ ಮಾಡೋಕ್ಕಾಗಲ್ಲ. ಸಿ ಹೋದ್ರೆ ಊರಿಗೆ ಹೋಗ್ತಾರೆ, ಊರಿಗೆ ಹೋಗಿ ಆ ಬಸ್ ಸ್ಟ್ಯಾಂಡಲ್ಲಿ ಇಳಿತಾರೆ, ಅಂಗಡಿಗಳ ಹತ್ರ ಕೇಳ್ಕೊತಾರೆ, ನಾಲ್ಕು ಜನ ಕೇಳ್ಕೊತಾರೆ, ಮಾತಾಡ್ತಾರೆ. ಊರು ಅಂತಂದ್ರೆ ಊರ್ನ ಮೂರ್ ಮೂಲೆನೂ ಇರ್ತದೆ, ಜನಾಂಗನೂ ಇರ್ತಾರೆ. ನಾವೆಲ್ಲ ಹಿಂದೆ ಎಲ್ಲ ಸರ್ವೆ ಮಾಡಿಸ್ಬೇಕು. ನಾನು ವೈಯಕ್ತಿಕವಾಗಿ ಸರ್ವೆ ಮಾಡಿಸಿದಾಗ we look at a sample size ಒಂದು fifty thousand to one lakh ಎಲ್ಲ ಕೂಡ ನಾನು ಮಾಡಿಸಿದ್ದೀನಿ. ನಾನು ನನ್ನ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಾನು ಮಾಡಿಸ್ ನೋಡಿದ್ದೀನಿ. ಹಂಗೆ ನನಗೆ ಆ ಸರ್ವೆ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಸರ್ವೆ ಏನಾರಾಗ್ಲಿ, ನನ್ನ ಕಾನ್ಫಿಡೆನ್ಸು, ನನ್ನ ಕಣ್ಣು, ನನ್ನ ಕಿವಿ ಏನ್ ನಾನು ನೋಡ್ತಾ ಇದ್ದೀನಿ, ನನ್ನ ಜನ ಏನ್ ನಾನು ನೋಡ್ತಾ ಇದ್ದೀನಿ, ಆ ಜನರಲ್ಲಿ N D A will not come to power, India will come to power.
ನಮಸ್ತೆ sir.
There are a lot of money seizures that are happening ahead of the, there are a lot of money seizures that are happening ahead of uh, the election, and uh, some of the I T sleuths have been raiding uh, the houses of your close aides.
ಇಲ್ಲಿ sir.
What is your take?
So they are only worried about me and my party. They are not worried, B J P is not worried about the income tax people are not looking at any of the B J P or the N D A people. Are N D A people clean? Are N D A people not doing anything? Are they only uh, spending eighty-five lakh rupees in one assembly segment? Huh? So in the, they are they are listening to the bosses. I am appealing before you, front of you, through your media. You please have a watch. If you want, I will also give you an information. You please give. Politically, they want to harass. They are going to my youth Congress president, they are going to my block president, they are going to my D C C bank presidents and various Congress leaders and all the business community, contractors. They are harassing them, they are calling them, they are misusing their power, they are acting like an agents of the uh, B J P. It is unfortunate.
ನಮಸ್ತೆ ಸರ್. ಬೆಂಗಳೂರು ಗ್ರಾಮಾಂತರದಲ್ಲಿ ಜಾಸ್ತಿ ಡಿ ಕೆ ಬ್ರದರ್ಸ್ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರಂತೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು sir?
More strong, more enemies, less strong, less enemies, no strong, more enemies. Or always, always they fear about us. ಇಡೀ ರಾಜ್ಯದಲ್ಲಿ ನಾವೊಬ್ಬರೇ ಗೆದ್ದು ಬಿಟ್ವಲ್ಲ ಲಾಸ್ಟ್ ಟೈಮು. ಅದಕ್ಕೆ ಅವರೇ ಕುಮಾರಸ್ವಾಮಿ ಹೇಳಿದಾರಲ್ಲ, ನಿ- ನಿಮ್ಮಿಂದನೇ ನಾವು ಬಿಜೆಪಿ ಜೊತೆ ಹೋಗಿ ತಬ್ಬಿಡ್ದು ಅಂತ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ನಾಯಕ
ಅಲ್ಲ ಸರ್, ಮೈಸ್ ಮಂಡ್ಯ ಇಂಪಾರ್ಟೆಂಟ್ ಆಗುತ್ತೋ ಬೆಂಗಳೂರು ಗ್ರಾಮಾಂತರ ಇಂಪಾರ್ಟೆಂಟ್ ಆಗುತ್ತೋ ನಿಮ್ ದೃಷ್ಟಿಯಲ್ಲಿ? ನಿಮ್ಗೆ ಯಾವ್ದು ಇಂಪಾರ್ಟೆಂಟ್, ಮಂಡ್ಯನೋ ಬೆಂಗಳೂರು ಗ್ರಾಮಾಂತರ?
ನನಗೆ ಕರ್ನಾಟಕ ರಾಜ್ಯ ಫುಲ್ ಇಂಪಾರ್ಟೆಂಟ್.
ಸರ್, ಹಳೆ ಮೈಸೂರು ಭಾಗ
ಮತ್ ಅದಕ್ಕೆ ಆಡ್ ಆನ್ ಆಗಿ ಇನ್ನೊಂದು, ನಿಮ್ಮಿಬ್ಬರ ನಡುವೆ ಸಂಪತ್ತಿನ ಸವಾಲು ಬಗ್ಗೆ ಚರ್ಚೆ ಆಗ್ತಾ ಇದೆ. ನೀವು ಆಲೂಗೆಡ್ಡೆ ಬೆಳೆದು ಸಂಪಾದನೆ ಮಾಡಿದ್ರ ಅಂತ ನೀವು, ಅವರು ಕಲ್ಲು ಬಂಡೆ ಅಂತೆಲ್ಲ. ಇದನ್ನ ಯಾರಿಗೆ ಏನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಾ ಇಬ್ರು? ಮತ್ತೆ ದೇವೇಗೌಡರು ಒಂಬತ್ತು ವರ್ಷದ ಹೆಣ್ಣು ಮಗಳನ್ನ ಕರೆದುಕೊಂಡೋಗಿ ಪರ್ಸ್ಕೊಂಡಿದ್ದಾರೆ ಅಂತ ಇವತ್ತು ಆರೋಪ ಮಾಡಿದ್ದಾರೆ, ದಾಖಲೆ ಇದೆಯಂತೆ ಅವ್ರ ಹತ್ರ.
ನಾನು ಬಿಡುಗಡೆ ಮಾಡಲಿ, ತಪ್ಪು ಮಾಡಿದ್ರೆ ಯಾವ ಶಿಕ್ಷೆಗೂ ತರೀತೀನಿ. ನಾನೇನು ಮೂರ್ಖನಲ್ಲ. ನಾನು ಅವೆಲ್ಲ ಈಗ ಮಾತಾಡಿ ನಿಮ್ಮ ಮೀಡಿಯಾಲಿ ಇವತ್ತು ಕರೆದಿರೋಂಥ ಇಂಪಾರ್ಟೆಂಟ್ ಮೀಡಿಯಾನ ಅವರೊಂದು ಚಿಲ್ಲರೆ ಸ್ಟೇಟ್ಮೆಂಟ್ಗೆ ನಾನು ರಿಯಾಕ್ಟ್ ಮಾಡಕ್ ನಂಗೆ ಇಷ್ಟ ಇಲ್ಲ. Let me come, ಕರೆದ್ಬಿಟ್ಟಿದ್ದೀನಿ. ಯಾವ್ದಾದ್ರು ಒಂದು ಒಳ್ಳೆ ವೇದಿಕೆಯನ್ನು ರೆಡಿ ಮಾಡಿ ಅಂತ ಅಸೆಂಬ್ಲಿ ಮಾಡೋಣ, ಆಮೇಲೆ ಮಾತಾಡೋಣ.
ಸರ್, ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವಕ್ಕೆ ನಿಮ್ಮ ಮತ್ತು ಕುಮಾರಸ್ವಾಮಿ ಅವರ ನಡುವೆ ನೇರವಾಗಿ ಹಣಾಹಣಿ ತರ ಏರ್ಪಟ್ಟಿದೆ. ಕಳೆದ ಎಲೆಕ್ಷನ್ ಅಲ್ಲಿ ಸ್ವೀಪ್ ಮಾಡಿದ್ರಿ ಹಳೆ ಮೈಸೂರು ಭಾಗದ ಅಸೆಂಬ್ಲಿ ಕ್ಷೇತ್ರಗಳನ್ನ. ಈ ಸಲ ಅವರು ಅಲಯನ್ಸ್ ಮೂಲಕ ಸ್ವೀಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅವರು ಶ್ರೀಗಳ ಹತ್ರ ಅವ್ರ ಕ್ಯಾಂಡಿಡೇಟ್ ಕರ್ಕೊಂಡು ಹೋದ್ರಿ, ನಿಮ್ಮ ಪಾರ್ಟಿ ಕ್ಯಾಂಡಿಡೇಟ್ಗಳು ಆದಿಚುಂಚನಗಿರಿ ಶ್ರೀಗಳ ಹತ್ರ ಹೋದ್ರಿ. ಈ ಹಣಾಹಣಿ ಎಲ್ಲಿ?
ನೋಡ್ರಿ, ನಾನು ಯಾವ ಒಕ್ಕಲಿಗ ನಾಯಕನಾಗಬೇಕು ಅಂತ ನನಗೇನು ಇಷ್ಟ ಇಲ್ಲ. I am not a community leader, I am a Congress leader. Congress ಪಕ್ಷದ ಅಧ್ಯಕ್ಷ ನಾನು. ನನಗೆ ಜಾತಿ ಇಲ್ಲ, ನನಗೆ ನೀತಿ. ಹುಟ್ಟುವಾಗ ಒಕ್ಕಲಿಗನಾಗಿ ಹುಟ್ಟಿರ್ಬೋದು ಅಷ್ಟೇ. ನಮ್ಮ ನಮ್ಮ ಜಾತಿ ಅವ್ರವ್ರಿಗೆ ನಾವು ಬಿಡದೆ ಹೋದ್ರು ಜಾತಿ ನಮ್ಮನ್ನು ಬಿಡುದಿಲ್ಲ. ಸೊ ಅದರಿಂದ ನಮ್ಮ ಜನ ನಮ್ಮ ಎಂ ಪಿಸು ಕ್ಯಾಂಡಿಡೇಟ್ ಹೋಗಿ ಆಶೀರ್ವಾದ ಕೇಳಿದ್ರು. ಅವರು ಯಾರು ಚಾಕು ಹಾಕಿದ್ರು ಅವ್ರನ್ನೂ ಕರ್ಕೊಂಡೋಗಿ ಅವ್ರಿಗೆ ಆಶೀರ್ವಾದ ಕೊಡಿಸಿ ಅಂತ ಅವ್ರು ಹೋಗಿದ್ದಾರೆ. ಇಷ್ಟೇ ವ್ಯತ್ಯಾಸ ನಮಗೂ ಅವ್ರಿಗೂ.
ಸರ್.
ಇಂಡಿಯಾ ಮೆಜಾರಿಟಿ ಬಂದ್ರೆ ಇಂಡಿಯಾ ಮೆಜಾರಿಟಿ ಬಂದ್ರೆ
ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗಬಹುದಾ? ರಾಜ್ಯದಲ್ಲಿ ವಿಜೇಂದ್ರ ಅವರು ಅವ್ರ ಸ್ಥಾನ ಉಳಿತದ?
ನೋಡಿ, I don't want to speak to you. Vijayendra ಒಂದು ಮಾತು ಇವತ್ತು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ಬಿಡಿ ಅವರ ಎನ್ ಡಿ ಎ ಸರ್ಕಾರ ಬರುವುದಿಲ್ಲ, ನಂಬರ್ ಒನ್. ಎರಡನೇದು, ಅವ್ರಿಗೆ ಭಯದಿಂದ ಗ್ಯಾರಂಟಿ ಇಲ್ಲೆಲ್ಲ ಒಂದು ನೋಡ್ತಾ ಇದ್ದೆ ನಾನು ಪೇಪರಲ್ಲಿ ಈಗ,
ಅಬಾಲಿಷ್ ಮಾಡಿ
ಕಾಂಗ್ರೆಸ್ ಗ್ಯಾರಂಟಿ ತಾತ್ಕಾಲಿಕ ಬಿ ಎಸ್ ವೈ ಅಂದ್ರೆ ಗ್ಯಾರಂಟಿನ ಅಬಾಲಿಷ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರ ಪಾರ್ಟಿ ಅಧಿಕಾರಕ್ಕೆ. ನಾನು ಮಾಧ್ಯಮದ ಮುಖಾಂತರ ಕರ್ನಾಟಕ ರಾಜ್ಯದ ಜನತೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಈಗಾಗಲೇ ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಮ್ಮ ಐದು ಗ್ಯಾರಂಟಿಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಹಣೆಯಲ್ಲೂ ಬರ್ದಿಲ್ಲ, ಅದಕ್ಕೆ ಅವ್ರು ಹುಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸರ್ಕಾರನ ಅವ್ರೇನು ಮಾಡಕ್ ಆಗಲ್ಲ.
Sir, what about
Guarantee will continue for not five years, next five years. ಈ ಗೌರ್ಮೆಂಟ್ ಹತ್ತು ವರ್ಷ ಇರ್ತದೆ. ಇದನ್ನ ಬರ್ಕೊಳ್ಳಿ ಆನ್ ರೆಕಾರ್ಡ್.
ಸರ್ ಸರ್ ನೀವು
ಇದು ಆನ್ ರೆಕಾರ್ಡ್ ನಾನು ಹೇಳ್ತಾ ಇದ್ದೀನಿ. ನೂರ ಮೂವತ್ತಾರು ಸೀಟ್ ಇರುದ್ರಲ್ಲ, ಈ ಗ್ಯಾರಂಟಿ ಇನ್ನ ಒಂಬತ್ತು ವರ್ಷ ಈ ಗ್ಯಾರಂಟಿ ಕಂಟಿನ್ಯೂ ಆಗ್ತದೆ.
ಸರ್ ಆ, ಕಳೆದ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನೀವು ಹೇಳಿದ್ರಿ ನೂರ ಮೂವತ್ತು ಪ್ಲಸ್ ಅಂತ, ನೂರ ಮೂವತ್ತೊಂದು ಹೀಗೆ ಅಂದ್ರೆ ಆಲ್ಮೋಸ್ಟ್
ನೂರ ಮೂವತ್ತಲ್ಲ, ನೂರ ನಲವತ್ತೊಂದಿದೆ, ನೂರ ಮೂವತ್ತೊಂಬತ್ತಕ್ಕೆ ಬಂದೆ, ಆಮೇಲೆ ನೂರ ಮೂವತ್ತಾರಕ್ಕೆ ಸ್ಟ್ಯಾಂಡ್ ಆದೆ.
ಈಗ ಎಸ್ ಸರ್, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಿಮ್ಮ ಅಸೆಸ್ಮೆಂಟ್ ಎಷ್ಟಿದೆ?
ಮೂರು ತಿಂಗಳು ಮುಗಿಸಿದಾಗೆ.
ಇಪ್ಪತ್ತೆಂಟು ಅಥವಾ ಎಷ್ಟಿದೆ ಸರ್?
ಈಗ ನಾನು ಎಲ್ಲ ಕಡೆ ಪ್ರವಾಸ, ಇನ್ನ ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು. ಬರೀ ನಾಮಿನೇಷನ್ಸ್ ಹೋಗಿದ್ದೀನಿ. Seeing is believing. So ನನ್ನ ಲೆಕ್ಕಾಚಾರ ಆಗ್ಲಿ, ಮುಗಿಸ್ಕೊಂಡು ಬರ್ತೀನಿ ಒಂದು ರೌಂಡು, ಆಮೇಲೆ ತಿರ್ಗಾ ಬೇಕಾದ್ರೆ ಕರೀರಿ, ಬರ್ತೀನಿ. ನಂದು ಏನ್ ರೀಡಿಂಗ್ ಇದೆ ನಿಮ್ಗೆ ನನಗೆ ಹೇಳ್ತೀನಿ.
ಸರ್ ಈಗ
ಈಗ ನನ್ನ ಸಂಪೂರ್ಣವಾದಂತ ನನಗೆ ಬಿಲೀಫ್ ಇಪ್ಪತ್ತು ಸೀಟ್ ನಾವು ಕ್ರಾಸ್ ಮಾಡ್ತೀವಿ.
ಸರ್, ಈಗ ಚುನಾವಣೆ ಲಾಸ್ಟ್ ಎರಡು ದಿವಸ ಇದ್ದಲ್ಲಿ ಏನಾದರೂ ಹೋದ್ ಸಾರಿ ಥರ ಕಳೆದ ಚುನಾವಣೆ ರಾಮನಗರ ಚುನಾವಣೆ ಎಲ್ಲ ನಡೆದಿದೆ, ಒಳ ಒಪ್ಪಂದಗಳು ನಿಮ್ಮ ಮತ್ತು ಅವ್ರ ನಡುವೆ ಏನಾದ್ರು ಇದೆಯಾ ಸರ್? ಈ ಸಾರಿ
ಹಾಗೆ ಎಲ್ಲ ಎರಡು ದಿನ ಮುಂಚಿತವಾಗಿ ಬಿಜೆಪಿ ಕ್ಯಾಂಡಿಡೇಟ್ ವಿಡ್ರಾ ಮಾಡಿಸಿದ್ದು ಅತ್ತ ನೀವು ಹೇಳ್ತಾ ಇರೋದು
ನಿಮಗೂ ಅವರಿಗೆ
ಅದನ್ನೇ ತಾನೇನಪ್ಪ.
ರಾಮನಗರದಲ್ಲಿ ಠೇವಣಿ ಕಳ್ಕೊಂಡ್ರಿ ಕಾಂಗ್ರೆಸ್ ಕ್ಯಾಂಡಿಡೇಟ್
ಯಾವಾಗ?
ಚನ್ನಪಟ್ಟಣದಲ್ಲಿ ಸಾರಿ ಕಳೆದ ಅಸೆಂಬ್ಲಿಯಲ್ಲಿ
ಓ, ಅದು ಹೇಳ್ತಾ ಇದೀರ ನೀವು.
ಆ ಥರ ಏನಾದ್ರು ಮಂಡ್ಯ ಮತ್ತು ಗ್ರಾಮಾಂತರದಲ್ಲಿ ಇಂಟರ್ನಲ್ ಇದಾಗಿದೆ ಅಂತ.
ನೋಡೋಣ ರವಿ, ಟೈಮ್ ಬರ್ಲಿ ಉತ್ತರ ಕೊಡ್ತೀನಿ.
ಸರ್ ಮೈಸ್ ಸರ್ ಮೈಸೂರು ಒಕ್ಕಲಿಗ ಸಮುದಾಯ ಒಂದು ಸಭೆಯಲ್ಲಿ ತಾವೊಂದು ಪ್ರಶ್ನೆ ಇಲ್ಲಿ ಸರ್. ಸರ್ ಮೈ ಸರ್ ಮೈಸೂರಿನ ಒಂದು ಸಮುದಾಯದ ಸಭೆಯಲ್ಲಿ, ಮುಖಂಡ ಸಭೆಯಲ್ಲಿ ಒಂದು ಮಾತಾಡಿದ್ರೆ, ಹೈಕಮಾಂಡ್ ಮಟ್ಟದಲ್ಲಿ ಏನ್ ಬೇಕಾದ ಆಗಿದೆ, ಮುಂದೆ ನೋಡಿ ಅಂತ. ಅಂದ್ರೆ ಅದೇನ್ ಸರ್ ಸಂದೇಶ? ಅಂದ್ರೆ ಅಧಿಕಾರ ಹಸ್ತಾಂತರ ತೀರ್ಮಾನ ಆಗಿದೆಯೋ ಅಥವಾ ಯಾವ ರೀತಿ ಅಂತ ನೀವ್ ಹೇಳಿದ್ದು, ನಾವಲ್ಲ.
ಯಾವುದು?
ಹೈಕಮಾಂಡ್ ಮಟ್ಟದಲ್ಲಿ ಮುಂದೆ ಅಧಿಕಾರ ಹಸ್ತಾಂತರ ಸಂಬಂಧಪಟ್ಟ ತೀರ್ಮಾನ ಆಗಿದೆ ಅನ್ನೋ ಒಂದು ಅರ್ಥ
ನಾನು ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ಏನೋ ಮಾತಾಡಿರ್ತೀವಿ, ಅದೆಲ್ಲ ನಿಮ್ ಪಬ್ಲಿಕ್ ಅಲ್ಲಿ ಮಾತಾಡಕ್ಕಾಗ್ತದಾ?
ಅಂತ ಪಬ್ಲಿಕ್ ಅಲ್ಲಿ ಬಿಟ್ಟರಲ್ಲ sir, close door meeting ಆಡಿ.
ಪಬ್ಲಿಕ್ ಮಾತಾಡೋದು ನಾನು ಕ್ಲೋಸ್ ಡೋರ್, ನಮ್ದು ನಿಮ್ದು ಪರ್ಸನಲ್ ಮಾತುಕತೆ ಎಲ್ಲ ಪಬ್ಲಿಕ್ ಅಲ್ಲಿ ತರ್ಸಿ. ಆ
ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ತೀರ್ಮಾನ ಆಗಿದೆಯೋ ಇಲ್ಲೋ, ಏನ್ ಸಂದೇಶ ಸರ್ ಅದು?
ನಿಮ್ಮ ಹತ್ರ ಮಾತಾಡಕ್ ಆಗಲ್ಲ ಅದು ನನ್ನ ಪಬ್ಲಿಕ್.
ಸರ್, ನಾವು ಕಲಬುರಗಿ ದತ್ತಾತ್ರೇಯ ಪೀಠಕ್ಕೆ ಹೋದಾಗ ಅಲ್ಲಿ ದೇವ್ರ ಹತ್ರ ಹಿಂಗೆ ಕೇಳ್ಕೊಂಡಿದ್ದೆಲ್ಲ ಎಲ್ಲ ಆಡಿಯೋ ಆಗಿತ್ತು, ನಾನು ಮತ್ತೆ ಸಿ ಎಂ ಆಗಿ ಬರ್ತೀನಿ ಅಂತ. ಅಂದ್ರೆ ನೆಕ್ಸ್ಟ್ ನೀವು ಗುಲ್ಬರ್ಗ ಹೋದ್ರೊಳಗಡೆ ಮತ್ತೆ ಸಿ ಎಂ ಆಗ್ತೀರಾ ಸರ್ ಹಾಗಿದ್ರೆ?
ಅಲ್ಲಪ್ಪ, ನನಗೂ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂತ ಸ್ಥಳ ದೇವಾಲಯ.
ಬಟ್ ಇಲ್ಲಿ ಮತದಾರರಲ್ಲ ಸರ್.
ಸೊ ನಾನೇನ್ ಕೇಳಿರ್ತೀನಿ, ದೇವ್ರಿಗೆ ಏನ್ ಕೇಳಿರ್ತೀನಿ, ದೇವ್ರ ಆಶೀರ್ವಾದ ಏನ್ ಮಾಡಿರ್ತಾರೆ ಅಂತ ನಮಗೂ ಅವ್ರಿಬ್ರು ಗೊತ್ತಿರ್ತದೆ. ನಿನ್ಗೇನ್ ಗೊತ್ತಾಯ್ತು ನಾನೇನ್ ಪ್ರಾರ್ಥನೆ ಮಾಡಿದ್ದೀನಿ ಅಂತ? ನಾನು ಯಾವತ್ತೂ ಮೀಡಿಯೇಟ್ ಇಟ್ಕೊಳ್ಳೋದೇ ಇಲ್ಲ. ನಾನು ಹೇಳೋದು ಸ್ಟ್ರೈಟ್, ನಾನು ವರ್ಸಸ್ ನನ್ನ ದೇವರು.
ಸರ್, ಈಗ ಪ್ರಚಾರದಲ್ಲಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ವಿಜಯನ್ ಎಲ್ಲ ಹೇಳ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ, ಬಿದ್ದೋಗುತ್ತೆ ಅಂತ.
ನಮ್ಮ ಹಳ್ಳಿಲಿ ಮಡಕೆ ಮಾಡ್ತಾರೆ, ಆ ಮಡಕೆನೂ ಹೊಡೆದೋಗುದಿಲ್ಲ.
ಮೊಳಕೆನೂ ಸ್ಟ್ರಾಂಗ್ ಇದೆ. ಹಂಗೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟು ಸತಿ ಅವರೇ ಹೇಳ್ಕೊಂಡವ್ರೆ ಖಾಸಗಿಯಾಗಿ, ಅಯ್ಯೋ ನಾನು ಈ ತೀರ್ಮಾನ ಮಾಡಿಲ್ಲ ಅಂದ್ರೆ ನಮ್ಮವರೆಲ್ಲ ಹೊಂಟೋಯ್ತಿದ್ರು ಅಂತ.
ಸರ್, ಈಗ ಇಂಡಿಯಾ ಒಕ್ಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟು ಮಹದಾಯಿ ಯೋಜನೆ ಜಾರಿ ಮಾಡ್ತೇವೆ ಅನ್ನುವಂತ ಭರವಸೆ ಕೊಡ್ತೀರಾ ಸರ್ ರಾಜ್ಯದ ಜನತೆಗೆ?
ನೋಡಿ ಅಪ್ಪ, I am telling you,
ಯಾಕಂತಂದ್ರೆ ಬೇರೆ ಬೇರೆ ರಾಜ್ಯದಲ್ಲಿ ಒಂದೊಂದು ರೀತಿ ರಾಜಕಾರಣ ಆಗುತ್ತೆ, ಯಾವುದೇ ಸರ್ಕಾರ ಬಂದ್ರು.
India ನಮ್ಮ ನಾವು ಏನು ಒಂದು ಫೌಂಡೇಶನ್ ಹಾಕಿದೀವಿ ಅಂದ್ರೆ, ನಾನು ಇರಿಗೇಷನ್ ಮಿನಿಸ್ಟರ್ ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ನಮ್ಮ ವಾದ ಸೆಂಟ್ರಲ್ ಅಥಾರಿಟಿ ಮುಂದೆ we have made it very clear. ಕೋರ್ಟಲ್ಲೂ ಕೂಡ ನೇರವಾಗಿ judges asked one question to them. ಅವ್ರ ಜಾಗದಲ್ಲಿ ಅವ್ರ ದುಡ್ಡಲ್ಲಿ ಕಟ್ತಾರೆ, ನಿಮ್ ನೂರ ಎಪ್ಪತ್ತೇಳು point four T M C ನಿಮ್ಗೆ ನೀರು ಬರ್ತದೆ, ನೀವು ಯಾಕ್ರಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳವ್ರೆ. ನಾವು ಹಿಯರಿಂಗ್ ಕೇಳಿದೀವಿ, ಎಲೆಕ್ಷನ್ ಆದ್ಮೇಲೆ ಹಿಯರಿಂಗ್ ಪ್ರಾರಂಭ ಆಗ್ತದೆ. ಅವರು ಅವರು ಕೂಡ ಒಂದು ಅಫಿಡವಿಟ್ ಅಲ್ಲಿ ತಮಿಳುನಾಡು ಹೇಳಿದ್ದಾರೆ, ಅವ್ರ ಜಾಗದಲ್ಲಿ ಅವ್ರು ಕಟ್ಕೊಳ್ಳೋದು ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ರಾಜಕೀಯವಾಗಿ ಎಲ್ಲಾರು ಒಂದೇ, ಅವರು ಡಿ ಎಂ ಕೆ ಇರ್ಲಿ, ಅಣ್ಣಾ ಡಿ ಎಂ ಕೆ ಇರ್ಲಿ, ಮಕ್ಕಳ ಪಕ್ಷ ಇರ್ಲಿ, ಎಲ್ಲ ಪಾರ್ಟಿಯವರು ಅವರೆಲ್ಲ ಒಂದೇ. ಅವ್ರ ಸ್ಟೇಟ್ ಇಂಟ್ರೆಸ್ಟ್ ಅವ್ರು ಏನೋ ಕೇಳ್ತಾರೆ, ನಾವು ಅವ್ರಿಗೆ ಬೆನಿಫಿಟ್. ನನ್ನ ಪ್ರಕಾರ ನಾನು ಹೇಳ್ತಾ ಇದ್ದೀನಲ್ಲ, being a irrigation minister I'm telling you, ಇದು ನೀವು ಸ್ಪಾಟ್ ಅನ್ನು ನೋಡಿದಿರಿ ಬಂದು. ನಾವು ಒಂದು ಕಿಲೋಮೀಟರ್ ಆದ್ಮೇಲೆ ತಮಿಳ್ನಾಡಿದೆ, ಆ ನೀರನ್ನ ವಾಪಸ್ ತೆಗೆದುಕೊಳ್ಳೋಕೆ ಆಗೋದಿಲ್ಲ, ಅವ್ರ ನೀರು ನಾವು ಕೊಡ್ಲೇಬೇಕು. ನಮ್ ಬೆನಿಫಿಟ್ ಏನ್ ಜಾಸ್ತಿ ಆಗ್ತದೆ ಅಂತಂದ್ರೆ ಪವರ್ ಬೆನಿಫಿಟ್ ಆಗ್ತದೆ. Number one, four hundred megawatt power we will get at a reasonable price on irrigation, ಇದು ಹೈಡಲ್ ಪವರ್. ಎರಡನೇದು, ಬೆಂಗಳೂರಿಗೆ ಕುಡಿಯೋ ನೀರಿಲ್ಲದೆ ಹೋದಾಗ ಕುಡಿಯೋ ನೀರಿಗೆ ಇನ್ನ ಆ ನೀರನ್ನು ನಾವು ಫುಲ್ ಬಳಸ್ಕೋಬಹುದು. ಮೂರನೇದು ಬ್ಯಾಲೆನ್ಸಿಂಗ್ ರಿವರ್ಸ್ ಅಂತ. ಇಂಥ ಸಂದರ್ಭದಲ್ಲಿ ಕೆ ಆರ್ ಎಸ್ ಅಲ್ಲಿ ಮತ್ತು ಬೇರೆ ಬೇರೆ ಕಡೆ ಅಲ್ಲಿ ಕೆಳಗಡೆ ನೀರಿತ್ತು ಅಂದ್ರೆ ಆ ನೀರನ್ನ ನಾವು ಕೆಳಗಡೆಗೆ ನಾವು ಬಿಡ್ಬೋದು, ಮೇಲ್ಗಡೆ ಸ್ಟೋರ್ ಮಾಡ್ಕೊಂಡು ರೈತರಿಗೆ ರಕ್ಷಣೆ ಮಾಡ್ಕೊಂಡು ಮಾಡ್ಬೋದು. ಇದು ನಮ್ಗೆ ಬೆನಿಫಿಟ್, ನಮ್ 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 ಜಾಗ. ಅದಕ್ಕೆ ನಾವು ಹೋರಾಟ ಮಾಡಿದ್ವಿ. ಯಾರು ಬಿಜೆಪಿಯವರು ದಳದವರು ಸಹಕಾರ ಕೊಡ್ಲಿಲ್ಲ, ನಾವು ಹೋರಾಟ ಮುಂದುವರಿಸಿದ್ವಿ. ನಾನು ಈ ಇರಿಗೇಷನ್ ಇಲಾಖೆನ ತೆಗೆದುಕೊಂಡಿರೋದೇ ನಾನು ಬೆಂಗಳೂರು ನಗರಕ್ಕೆ ಮತ್ತು ರಾಜ್ಯದಲ್ಲಿರುವಂತ ನೀರಾವರಿ ಏನು ನಮ್ಮ ರೈತರ ಸಮಸ್ಯೆ ಇದೆ ಕಾವೇರಿ ಜಲ ಪ್ರದೇಶದ, ಅದನ್ನ ಒಂದು ಸಾಕ್ಷಿ ಗುಡ್ಡೆ ಮಾಡಿಬಿಟ್ಟು ಹೋಗ್ಬೇಕು ನನ್ನ ಬದುಕಿನಲ್ಲಿ ಅಂತ ತೆಗೆದುಕೊಂಡಿದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರ್ಲಿ.
ಸರ್, ಮಹದಾಯಿ ಹೇಳಿ
ಸರ್ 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 ರಾಜ್ಯದ
ಮತ್ ಈಗಾಗಲೇ ನಾನಾಗಲೇ ಒಂದು ಆಫೀಸು ಶುರು ಮಾಡಿಸ್ಬಿಟ್ಟಿದ್ದೀನಿ. ಮೇಕೆದಾಟು ಯೋಜನೆಗೆನೆ ಆಫೀಸ್ನ ಆರ್ಡರ್ ಮಾಡಿದ್ದೀನಿ. ನಮ್ ಕನಕಪುರದಲ್ಲಿ ಆಫೀಸು ಚಾಲನೆ ಮಾಡಿಸ್ಬಿಟ್ಟಿದ್ದೀನಿ. ಆಮೇಲೆ ಫಾರೆಸ್ಟ್ ಇಲಾಖೆ ಏನೇನು ಮರಗಳು ಕೊಡಬೇಕು ಇದು ಆಗ್ತಾ ಇದೆ ಅದನ್ನೆಲ್ಲ ಲೆಕ್ಕಾಚಾರ ಬರ್ಸ್ತಾ ಇದ್ದೀನಿ. ಅವ್ರಿಗೆ ಜಮೀನು ಫಾರೆಸ್ಟ್ ಜಮೀನ ಟ್ರಾನ್ಸ್ಫರ್ ಮಾಡಿ ರೆವಿನ್ಯೂ ಜಮೀನ ಕೊಡಕ್ಕೆ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ಅದಕ್ಕೂ ಕೂಡ ನಾನು ಮಾಡ್ತಾ ಇದ್ದೀನಿ.
ಸರ್, ಮಹದಾಯಿ ಹೇಳಿ ಸರ್.
ಸರ್, ಮಹದಾಯಿ ಮಹದಾಯಿ ಯೋಜನೆದ್ದು ಜಾರಿ ಮಾಡ್ತೀರಾ ಅಂತ ಭರವಸೆ ಕೊಡ್ತೀರಾ ರಾಜ್ಯದ ಜನತೆಗೆ?
ನಾನು ಮಹದಾಯಿ ವಿಚಾರದಲ್ಲಿ ಆಗಲೇ ಟೆಂಡರ್ ಕರೆದು ಬಿಟ್ಟಿದ್ದೀನಿ. I have called even a tender on a condition that they should also ಅವರು ಹೋಗಿ ಈ ಇದಕ್ಕೆ ಫಾಲೋ ಮಾಡಬೇಕು, ಯಾವುದು ನಮ್ಮ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ಗೆ ಮಾಡಬೇಕು ಅಂತ ಎರಡು ಮೇಜರ್ ಟೆಂಡರ್ ಕೂಡ ಕರೆದು ಬಿಟ್ಟಿದ್ದೀನಿ.
ಸರ್, ರಾಜ್ಯದಲ್ಲಿ ಸ್ಪಷ್ಟ
ನಾನು ಬಿಜೆಪಿ ತರ ಮಾಡ್ತಾ ಇಲ್ಲ ನಾನು.
ಸರ್, ರಾಜ್ಯದಲ್ಲಿ
I am already ahead of this. I know ನಮ್ಮ ಜನರದ ಭಾವನೆ ಏನಿದೆ ಅಂತ ಅಂದ್ಬಿಟ್ಟು.
ಸರ್,
ಮಂಡ್ಯದಲ್ಲಿ ದೇವೇಗೌಡರು ಹೇಳಿದ್ರು, ಆ, ರಾಜ್ಯದಲ್ಲಿ ಒಬ್ಬ ನೀರಾವರಿ ಮಂತ್ರಿ ಇದ್ದಾರೆ, ಬೆಂಗಳೂರು ನಗರಾಭಿವೃದ್ಧಿ ಕೂಡ ಅವರಲ್ಲೇ ಇಟ್ಕೊಂಡಿದ್ದಾರೆ, ಹಲವು ಇಲಾಖೆಗಳು ಕೂಡ ಅವರಲ್ಲೇ ಇದೆ, ವಲಸೆಯಲ್ಲಿ ಬೆಳಿಬೇಕಾಗಿರೋದನ್ನ ತೆಕ್ಕೆಗಟ್ಟಲೆ ಬೆಳೀತಾ ಇದ್ದಾರೆ, ಇಂಥವ್ರು ನಮ್ಮ ಆಸ್ತಿ ವಿಚಾರವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರು.
ಬಹಳ ಸಂತೋಷ, ನನ್ನ ಮೇಲೆ ಅಷ್ಟು ಪ್ರೀತಿ ಇಟ್ಕೊಂಡಿದಾರಲ್ಲ ಅವರು, ನನ್ನ ಬಗ್ಗೆ ಅಷ್ಟು ಅಭಿಮಾನ ಪ್ರೀತಿ ಇಟ್ಕೊಂಡಿದಾರಲ್ಲ ಅವ್ರು. ನನ್ನ ನೆನೆಸ್ಕೊಂಡದಕ್ಕೆ, ಅಷ್ಟು ದೊಡ್ಡ ಸ್ಟೇಜಲ್ಲಿ ನನ್ನ ಪಟ್ಟ ಮಾಡೋದಕ್ಕೆ ಅವ್ರಿಗೆ thanks.
Sir, there is an endless war, war of words between you and uh, Ch- Kumaraswamy, and it reached even to the personal level. Sir, uh, ನಿಮ್ಮನ್ನು ಜೋಡೆತ್ತು ಅಂತ ಕರೀತಿದ್ರು. So what is the reason for
I respect him. ನಾನು ಅವ್ರ ಕೈ ಕೆಲಸ ಮಾಡಿದ್ದೀನಿ, ಅವ್ರ ಗೌರವ ಕೊಡ್ಬೇಕು, ಕೊಡ್ತೀನಿ. But he cross this level, he cross this level. ಅವ್ರಿಗೆ ಸರ್ಕಾರ ಉಳಿಸ್ಕೊಳಕ್ ಆಗ್ಲಿಲ್ಲ, ಅನ್ಕಂಡೀಷನಲ್ ಸಪೋರ್ಟ್ ಮಾಡ್ದವು. ವಿಷ ಕೊಟ್ಬಿಟ್ಟೆ ಅಂತ ಹೇಳ್ತಾ ಇದ್ರು, ವಿಷ ಹಾಕ್ಬಿಟ್ಟೇನೋ ಏನು ವಿಷ ಕೊಟ್ಬಿಟ್ರು ಅಂತ ಹೇಳ್ತಾರೆ. Let he come out. Then he came out with lot of so I to retract you. Where there is an action, there'll be reaction.
ನಿಮ್ಮ ಪ್ರಧಾನಮಂತ್ರಿ
ಇನ್ನ ಬಹಳ ಇದೆ, ಇನ್ನ ಬಹಳ ಇದೆ. ಆಗಲಿ.
ಸರ್, ನಿಮ್ಮ
ಹೆಣ್ಮಕ್ಳ ಸ್ವಾಭಿಮಾನ, ರಾಜ್ಯದ ಹೆಣ್ಮಕ್ಳ ಸ್ವಾಭಿಮಾನಕ್ಕೆ ಕೈ ಹಾಕ್ಬಿಟ್ಟೆ. ನಮ್ಮ ಆಸ್ತಿ ನಮ್ಮ ಹೆಣ್ಮಕ್ಳು, ಹೆಣ್ಮಕ್ಳ ಬದುಕು.
ಸರ್, ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು?
ನೀವು ಪ್ರೆಸ್ ಮೀಡಿಯಾನ ಹೇಳಿ.
ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು?
ಯಾವುದಕ್ಕೆ? ನಾವು we believe collective leadership. Collective leadership ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ನಂಬಿಕೆ ಇದೆ. ಸೊ ಕಲೆಕ್ಟಿವ್ ಲೀಡರ್ಶಿಪ್ ಅಲ್ಲಿ ನಮ್ಮ ಇಂಡಿಯಾ ಕೂಟ ಗೆದ್ದ ಮೇಲೆ ಕೂತ್ಕೊಂಡು ನಮ್ಮ ಪಕ್ಷ ಇಂಡಿಯಾ ಕೂಟ ತೀರ್ಮಾನ ಮಾಡ್ತದೆ.
ಸರ್, ಅಂತಿಮವಾಗಿ ಲೋಕಸಭಾ ಚುನಾವಣೆ ಆದ ಬಳಿಕ ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ? ಆ ಆಸೆ ನಿಮ್ ಡೆಸಿಗ್ನೇಷನ್ ಏನಾದ್ರು ಚೇಂಜ್ ಆಗುತ್ತಾ? ಲೋಕಸಭಾ ಚುನಾವಣೆ ಬಳಿಕ ನಿಮ್ಮ ಡೆಸಿಗ್ನೇಷನ್ ಈಗಿರ್ತಕ್ಕಂಥ ಚೇಂಜ್ ಆಗುತ್ತಾ?
ಏನ್ ನಮ್ಮ ಡೆಸಿಗ್ನೇಷನ್ ಚೇಂಜ್ ಮಾಡಕ್ ಬಹಳ ಇಷ್ಟ ಆಗಿದೆ ನಿಮ್ಗೆ?
ನೀವ್ ಹೇಳ್ಬೇಕು ಸರ್ ಅದನ್ನ. ನೀವ್ ಹೇಳ್ಬೇಕು.
ಉಪಾಧ್ಯಕ್ಷ ತೆಗೆದಾಕುತ್ತಾ ಅಂತ.
Okay, last question.
Sir, Kumaraswamy ಅವರು ಮಹದಾಯಿ ಮತ್ತು ಮೇಕೆದಾಟು ಯೋಜನೆ ಜಾರಿ ಮಾಡ್ಲಿಕ್ಕೋಸ್ಕರ ನನ್ನನ್ನು ಆಯ್ಕೆ ಮಾಡಿ ಅಂತ ನಿನ್ನೆ ಇವತ್ತು ಕರೆ ಕೊಟ್ಟಿದ್ದಾರೆ ಸರ್.
ಅಲ್ಲಪ್ಪ, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ ಶೂರನು ಅಂತ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.